Hi, welcome to my YouTube channel. ನಾನು ನಿಮ್ಮ Maheshraj and Pradeep. ಒಂದು ಒಳ್ಳೆ ಲ್ಯಾಂಡ್ ಬಂದಿದೆ. ಎಲ್ಲಿ ಅಂದರೆ ಕಬಿನಿ, ಸರಿ, ಹುಲ್ಲಳ್ಳಿ ಇದೆ ಗೊತ್ತಾ? ಹುಲ್ಲಳ್ಳಿ, ಊರ ಹುಲ್ಲಳ್ಳಿ, ನಂಜನಗೂಡು ಹತ್ರ ಊರ ಹುಲ್ಲಳ್ಳಿ ಅಂತ ಬರುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟು. 2.5 ಎಕರೆ ಲ್ಯಾಂಡ್ ಇದೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಒಂದು 30 ತೆಂಗಿದೆ ಮತ್ತು ಚಾನಲ್ ಇದೆ. ಈ ಲ್ಯಾಂಡ್ ಒಳಗಡೆ ಪಕ್ಕದಲ್ಲಿ ಚಾನಲ್ ಇದೆ. 24 ಅವರ್ಸ್ ವಾಟರು. 2.5 ಎಕರೆ ಜಮೀನು, ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಹೋಯ್ತಾ ಹೋಯ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸೊ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ, my humble request, please subscribe ಮಾಡ್ಕೊಳ್ಳಿ. ಮೈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಏನೇ ಇದ್ರೂ ತಪ್ಪಿದ್ರೆ ತಿದ್ಕೋತೀನಿ, ಕಾಮೆಂಟ್ ಹಾಕಿ, ಓಕೆನಾ? ಜನರಲ್ ಪ್ರಾಪರ್ಟಿ ಇರುತ್ತೆ. ನಂಜನಗೂಡು ತಾಲೂಕು, ಸಾರಿ, ಎಚ್ ಡಿ ಕೋಟೆ ತಾಲೂಕು, ಹುಲ್ಲಳ್ಳಿ, ಮೈಸೂರು ಡಿಸ್ಟಿಕ್. ಓಕೆನಾ? ಹುಲ್ಲಳ್ಳಿಯಿಂದ ಜಸ್ಟ್ 2 ಕಿಲೋಮೀಟರ್, ಹುಲ್ಲಳ್ಳಿ ಟೌನಿಂದ ಜಸ್ಟ್ 2 ಕಿಲೋಮೀಟರ್ಲಿ ಲ್ಯಾಂಡ್ ಇದೆ. ತುಂಬ ಚೆನ್ನಾಗಿದೆ, ಓಕೆನಾ? ಸೊ ನಿಮ್ಮದು ಯಾವ್ದಾದ್ರು ಪ್ರಾಪರ್ಟೀಸ್ ಮೈಸೂರಲ್ಲಾಗಲಿ ಬ್ಯಾಂಗ್ಳೂರ್ಲಾಗಲಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದು ಸೈಟು, ಲ್ಯಾಂಡು, ಎನಿ ಒನ್ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಪ್ರಾಪರ್ಟಿನ ನಾವು ಮಾರಿಸ್ಕೊಡ್ತೀವಿ. ನೀವು ಸೇಲ್ ಮಾಡಬೇಕು ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮ ಪ್ರಾಪರ್ಟಿನ ಮಾರಿಸ್ಕೊಡ್ತೀವಿ. ವಿತಿನ್ ಒನ್ ಮಂತಲ್ಲಿ, 15 ಡೇಸ್, ಒನ್ ಮಂತಲ್ಲೇ ನಿಮ್ಮ ಪ್ರಾಪರ್ಟಿನ ಡೀಲ್ ಮಾಡಿಸ್ಕೊಡ್ತೀವಿ, ಮಾರಿಸ್ಕೊಡ್ತೀವಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request, ಓಕೆನಾ? ನಿಮ್ಮದು ಪ್ರಾಪರ್ಟಿಗಳಿದ್ರೂ ಎಲ್ಲೇ ಕರ್ನಾಟಕದಲ್ಲಿ ಎಲ್ಲೇ ಇರಲಿ, site, land, house, coffee estate, tea estate, commercial land, commercial building, ಏನೇ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮ್ಮ ವಿತಿನ್ ಒನ್ ಮಂತಲ್ಲೇ ನಿಮ್ಮ ಲ್ಯಾಂಡ್ನ ಅಥವಾ ನಿಮ್ಮ ಪ್ರಾಪರ್ಟಿನ ಮಾರಿಸ್ಕೊಡ್ತೀವಿ, ಓಕೆನಾ? ಓಕೆ, ಈ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಎಚ್ ಡಿ ಕೋಟೆ ತಾಲೂಕು, ಹುಲ್ಲಳ್ಳಿ ಅಂತ ವಿಲೇಜು, ಹುಲ್ಲಳ್ಳಿ ಟೌನ್ ಆ್ಯಕ್ಚುಲಿ ಅದು ಹುಲ್ಲಳ್ಳಿ ಹೋಬಳಿ ಟೌನು, ಹುಲ್ಲಳ್ಳಿ, ಮೈಸೂರು ಡಿಸ್ಟಿಕ್ಕು. ಸೊ ಮೈಸೂರಿಂದ ಜಸ್ಟ್ 30 ಕಿಲೋಮೀಟ್ರ್. ನೋಡಿ, ಇದೇ ಲ್ಯಾಂಡು. ಇದು ರೆಡ್ ಸಾಯಿಲ್ ಆ್ಯಕ್ಚುಲಿ. ಮೇಲ್ಗಡೆ ಜಸ್ಟ್ ಕಪ್ಪು ಮಣ್ಣು ಹಾಕ್ಸಿದ್ದಾರೆ ಅವರು ಕಬ್ಬು ಬೆಳೆಯೋಕ್ಕೆ ಮಾತ್ರ. ಇದು ಬಂದು ರೆಡ್ಡು ಸಾಯಿಲು. ನೀವು ಗದ್ದೆನಾದರೂ ಮಾಡ್ಬೋದು, ಇಲ್ಲ ತೋಟನಾದರೂ ಮಾಡ್ಕೋಬೋದು. ಆಲ್ರೆಡಿ 30 ತೆಂಗಿದೆ, ಕಬ್ಬು ಹಾಕ್ಸಿದ್ದಾರೆ ಅಷ್ಟೇ. ಇವಾಗ ಆಲ್ರೆಡಿ 30 ತೆಂಗಿದೆ. ಜಸ್ಟ್ ಕೇವಲ ಮೈಸೂರಿಂದ 25 ಕಿಲೋಮೀಟರ್ ಅಷ್ಟೇ ಇರೋದು. 25 ಕಿಲೋಮೀಟರು, 1 ಕಿಲೋಮೀಟ್ರು ಮಡ್ ರೋಡು, ನಕಾಸೆ ರೋಡು. ಒಬ್ಬರ ಮೇಲೆ ಜಮೀನು ಹೋಗಂಗಿಲ್ಲ, ಏನಿಲ್ಲ, ನಕಾಸೆ ರೋಡು. ಟೋಟಲಿ 2.5 ಎಕರೆ ಬರುತ್ತೆ, ಜನರಲ್ ಪ್ರಾಪರ್ಟಿ.
ಕೇವಲ 25 ಕಿಲೋಮೀಟರ್ ಅಷ್ಟೇ ಮೈಸೂರಿಂದ. 25 ಕಿಲೋಮೀಟ್ರ್ ಇಲ್ಲ, ರಿಂಗ್ ರೋಡಿಂದ ಆದರೆ 20 ಕಿಲೋಮೀಟರು. ಯಾವ ರಿಂಗ್ ರೋಡು? ನಮ್ಮ HD ಕೋಟೆ ರಿಂಗ್ ರೋಡಿಂದ ಹೋದರೆ 20 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿದೆ. ಫಸ್ಟು ಲೊಕೇಶನ್ ಕಳಿಸ್ತೀನಿ ನಿಮಗೆ, ನೋಡಿ ಡಿಸ್ಟೆನ್ಸ್ ಇಷ್ಟ ಆಗುತ್ತಾ ಇಷ್ಟ ಆಗಲ್ವ ಅಂತ. ಆಮೇಲೆ ಬೇಕಾದ್ರೆ ಲ್ಯಾಂಡ್ ವಿಸಿಟ್ ಮಾಡಿ. ಇದು ರೆಡ್ಡು ಸಾಯಿಲು. ಏನಕ್ಕೆ ರೆಡ್ ಸಾಯಿಲ್ ಈ ಕಪ್ಪು ಕಾಣ್ತಿದೆ ಅಂದರೆ, ಅವರು ಕಬ್ಬು ಬೆಳೆಯೋಕ್ಕೋಸ್ಕರ ಮೇಲ್ಗಡೆ ಕೆರೆ ಮಣ್ಣು ಬರುತ್ತೆ, ಅದನ್ನು ಮಾತ್ರ ಹಾಕ್ಸ್ಕೊಂಡಿದ್ದಾರೆ. ಇದು ಪೂರ್ತಿ ರೆಡ್ಡು ಸಾಯಿಲ್. ಇದು ಗದ್ದೆನಾದರೂ ಮಾಡ್ಬೋದು, ಇಲ್ಲಾಂದರೆ ತೋಟ ಆದರೂ ಮಾಡ್ಕೋಬೋದು, ಸೂಕ್ತ. ಆಮೇಲೆ ಕಾರೆಲ್ಲ ಹೋಗುತ್ತೆ. ನಕಾಸೆ ರೋಡ್ ಇದೆ ಈ ಜಮೀನಿಗೆ. ಮಧ್ಯದಲ್ಲಿ ಚಾನಲ್ ಬರುತ್ತೆ ಒಂದು. ಆ ಚಾನಲ್ ಕೂಡ ತೋರಿಸ್ತೀನಿ ನಿಮಗೆ. ಆ ಚಾನಲ್ ಹೇಗಿದೆ ಏನು ಎಲ್ಲ ತೋರಿಸ್ತೀನಿ. ಲ್ಯಾಂಡ್ ಪಕ್ಕದಲ್ಲೇ ಚಾನಲ್ ಇದೆ. 24 ಅವರ್ಸ್ ವಾಟ್ರ್ ಇದೆ. ಇಲ್ಲ ಬೋರ್ ಹಾಕ್ಸ್ಕೋಬೋದು, ನಿಮ್ಮ ಇಷ್ಟ, ನಿಮಗೆ ಬಿಟ್ಟಿದ್ದು. ಇದು 2.5 ಎಕರೆ ಜಮೀನು, ಓಕೆನಾ? ತೋರಿಸ್ತೀನಿ ಮುಂದೆ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈಗ ಆಲ್ರೆಡಿ ಕಬ್ಬು ಹಾಕಿದ್ದಾರೆ ಇವರು, ಕಬ್ಬು ಹಾಕಿದ್ದಾರೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ರೆಡ್ಡು ಸಾಯಿಲು. ಇದು ಮೇಲ್ಗಡೆ ಮಾತ್ರ ಬ್ಲ್ಯಾಕ್ ಸಾಯಿಲು. ಏನಕ್ಕೆ ಅಂದರೆ ಅವರು ಕಬ್ಬು ಹಾಕೋಸ್ಕರ ಕೆರೆ ಮಣ್ಣು ಉಳಿಸ್ಕೊಂಡಿದ್ದಾರೆ ಒಂದು ಲೇಯರು. ಕಬ್ಬಿಗೆ ಕೆರೆ ಮಣ್ಣು ಸೂಕ್ತ, ಕಪ್ಪು ಮಣ್ಣು ಸೂಕ್ತ ಅಂದ್ಬಿಟ್ಟು ಕೆರೆ ಮಣ್ಣು ಒಂದು ಲೋಡು ಒಂದು ಒಂದು ಲೇಯರ್ ಹಾಕ್ಸ್ಕೊಂಡವ್ರೆ. ಹಾಗಾಗಿ ಇದು 2.5 ಎಕರೆ ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಓನರ್ ಇರೋದು ಬಂದು ಬ್ಯಾಂಗ್ಳೂರಲ್ಲಿದ್ದಾರೆ ಓನರು. ಇದು 2.5 ಎಕರೆ. ಆಮೇಲೆ ಹುಲ್ಲಳ್ಳಿ ಟೌನಿಂದ ಜಸ್ಟ್ 2 ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಿಮಗೆ. 2 ಕಿಲೋಮೀಟರ್ ಅಷ್ಟೇ ಆಗೋದು. ಹೊರ ಹುಲ್ಲಳ್ಳಿ ಕೇಳಿದ್ದೀರಾ? ನಂಜನಗೂಡು ಹತ್ರ ಹೊರ ಹುಲ್ಲಳ್ಳಿ. ಮೈಸೂರಿಂದ ಕೇವಲ 20-25 ಕಿಲೋಮೀಟರ್ಸ್ ಅಷ್ಟೇ ಆಗೋದು. ಮೈಸೂರು ರಿಂಗ್ ರೋಡಿಂದ 20-25 ಕಿಲೋಮೀಟರ್ಸ್ ಅಂದರೆ ನಿಮಗೆ ಹಾಫ್ ಆನ್ ಅವರ್ ಜರ್ನಿ ಮೈಸೂರಿಂದ. ಕೇವಲ ಅರ್ಧ ಗಂಟೆ ಜರ್ನಿ ಮೈಸೂರಿಂದ ಅಷ್ಟೇ. ಇದು ಬಂದು ರೆಡ್ಡು ಸಾಯಿಲು. ತೋರಿಸ್ತೀನಿ ಮಣ್ಣು ಹೇಗಿದೆ, ಫಸ್ಟ್ ಹೇಗಿತ್ತು ಅಂತ. ಪೂರ್ತಿ ವಿಡಿಯೋ ನೋಡಿ, ಏಕೆಂದರೆ ವಿಡಿಯೋ ನೋಡಲಿಲ್ಲ ಅಂದರೆ, ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಓಕೆನಾ? ಫಸ್ಟ್ ಹೇಗಿತ್ತು ಜಮೀನು, ಫಸ್ಟ್ ಹೇಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ಇದು ಫುಲ್ ವಿಡಿಯೋ ನೋಡಿ. 30 ತೆಂಗಿದೆ, 30 ತೆಂಗು ಫಲ ಕೊಡ್ತಾಯಿದೆ. ಇದು ಅಣ್ಣ ತಮ್ಮ ಜಮೀನು ಭಾಗ ಆಗಿದೆ. ಟೋಟಲಿ ಎಲ್ಲರಿಗೂ 2 ಎಕರೆ 29 ಗುಂಟೆ, 2 ಎಕರೆ 29 ಗುಂಟೆ, ಮೂರು ಜನಕ್ಕೆ ಭಾಗ ಆಗಿ ಇದು ಇವರು ಭಾಗದಲ್ಲಿ ಸೇಲ್ ಮಾಡ್ತಾವ್ರೆ. ಇದು 2.5 ಎಕರೆ, ಒಂದು 10 ಗುಂಟೆ ಮಾತ್ರ ಚಾನಲ್ಗೆ ಹೋಗಿದೆ. ಹಾಗಾಗಿ ಚಾನಲ್ದ ಲೆಕ್ಕ ಬೇಡ. 2.5 ಎಕರೆ ಪ್ರಾಪರ್ಟಿ, 2 ಎಕರೆ 20 ಗುಂಟೆ ಟೋಟಲ್ಲು. ಜನರಲ್ ಪ್ರಾಪರ್ಟಿ. RTCನೂ ಬೇಕಾದ್ರೂ ಹಾಕ್ತೀನಿ.
ಯಾರು ಇಂಟ್ರೆಸ್ಟ್ ಇದೆ ಅವ್ರು ಕಾಲ್ ಮಾಡಿ. ಸೊ ಫಸ್ಟ್ ಹೇಗಿತ್ತು ಮಣ್ಣು ತೋರಿಸ್ತೀನಿ ನೋಡಿ. ಫಸ್ಟ್ ಹೇಗಿತ್ತು, ಆಮೇಲೆ ಹೆಂಗೆ ಡೆವಲಪ್ ಆಯಿತು ಅದೆಲ್ಲ ತೋರಿಸ್ತೀನಿ ನಿಮಗೆ. ಫಸ್ಟ್ ಫೋಟೋನೂ ಇದೆ, ಫಸ್ಟ್ ಫೋಟೋಸ್ ಇದೆ, ವೀಡಿಯೋಸ್ ಇದೆ, ಹಾಕ್ತೀನಿ. ಕೊನೆ ತನಕ ವೀಡಿಯೋ ನೋಡಿ. My humble request, please ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬನ್ನಿ ಈಗ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಮೈಸೂರು ರಿಂಗ್ ರೋಡಿಂದ ಜಸ್ಟ್ 25 ಕಿಲೋಮೀಟರ್ಸ್. ಯಾವ ಊರು ಅಂದರೆ ಮೈಸೂರು HD ಕೋಟೆ ರೋಡಿಂದ ಹುಲ್ಲಳ್ಳಿ, ಉರ ಅಂತ ಬರುತ್ತೆ. ಊರ ಪಕ್ಕದಲ್ಲಿ ಹುಲ್ಲಳ್ಳಿ ಇದೆ. ಮೈಸೂರು HD ಕೋಟೆ ರೋಡಿಂದ ಉದ್ಬೂರು, ಉದ್ಬೂರು ಗೊತ್ತಾ? ದೂರ ಉದ್ಬೂರು. ಹಾಂ, ಉದ್ಬೂರಿಂದ ಹೋದರೆ, ಅಲ್ಲಿಂದ ಹೋದರೆ ಒಂದು 10 ಕಿಲೋಮೀಟ್ರ್ ಅಷ್ಟೆ. ಫುಲ್ಲು ತಾರ್ ರೋಡು. ಮತ್ತು ಸಿಟಿಯಿಂದ, ಹುಲ್ಲಳ್ಳಿ ಸಿಟಿಯಿಂದ ಜಸ್ಟ್ 2.5 ಕಿಲೋಮೀಟ್ರು, 2 ಕಿಲೋಮೀಟ್ರು ಲ್ಯಾಂಡ್ಗೆ. ಈಗ ಈ ಥರ ಕಬ್ಬು ಹಾಕಿದ್ದಾರೆ, ಅದನ್ನು ಕಟಾವು ಮಾಡಿಸ್ಕೊಡ್ತಾರೆ ಬಿಡಿ, ನೋ ಪ್ರಾಬ್ಲಮ್. ಅಳತೆ ಮಾಡಿಸಿ ಕೊಡ್ತಾರೆ, ಕಟಾವು ಮಾಡಿಸ್ಕೊಡ್ತಾರೆ. ಸುತ್ತಲೂ ಅವರೇ, ನಾವು ಕಲ್ಲು ತಗೊಂಡೋದ್ರೆ ಅಳತೆ ಮಾಡಿಸಿ ಕಲ್ಲು ನೆಡೆಸಿ ಕೊಡ್ತಾರೆ, ಓಕೆನಾ? ಮತ್ತು ಇದು 10 ಅಡಿ ರೋಡಿದೆ, ನಕಾಸೆ ರೋಡಿದೆ, 2 ರೋಡಿದೆ. ಒಂದು ಕಡೆ ಜಮೀನು ರೋಡ್ ಕೊಡ್ತಾರೆ, ಇಲ್ಲಾಂದರೆ ಜಮೀನು ರೋಡು ಅಳತೆ ಮಾಡಿ ಕೊಡ್ತಾರೆ, ನೀವು ಓಡಾಡ್ಕೊಬೋದು. ಇಲ್ಲ ಅಂದರೆ ಚಾನಲ್ ರೋಡಿದೆ, ಚಾನಲ್ ಮೇಲೆ ತಿರುಗಾಡ್ಬೋದು. ನೋಡಿ, ಈ ಥರ ರೆಡ್ ಇತ್ತು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ಥರ ರೆಡ್ ಮಣ್ಣಿತ್ತು. ನೀವೇ ನೋಡ್ತಾ ಇದ್ದೀರಾ, ಮಣ್ಣು ರೆಡ್ ಮಣ್ಣು. ಇದನ್ನು ಗದ್ದೆನಾದರೂ ಮಾಡ್ಬೋದು, ಇಲ್ಲ ತೋಟನಾದರೂ ಮಾಡ್ಕೋಬೋದು. 24 ಅವರ್ಸ್ ವಾಟ್ರು. ಮತ್ತು ಬೋರ್ ಇಲ್ಲ, ಇದಕ್ಕೆ ಬೋರ್ ಹಾಕ್ಸ್ಕೊಂಡ್ರೆ ಒಂದು 200 ಫೀಟಲ್ಲಿ ನೀರು ಬರುತ್ತೆ, 100 200 ಫೀಟಲ್ಲಿ ನೀರು ಬರುತ್ತೆ. ಯಾಕೆಂದರೆ ಎಲ್ಲ ಕಬಿನಿ ವಾಟರು ಗೊತ್ತಲ್ಲ ನಿಮಗೆ, ಕಬಿನಿ ಜಲಾಶಯ ವಾಟರ್ ಇದು. ಹಾಗಾಗಿ ಜನರಲ್ ಪ್ರಾಪರ್ಟಿ 1 ಎಕರೆಗೆ ನಿಮಗೆ 45 ಲಕ್ಷ ಹೇಳ್ತಾರೆ. 1 ಎಕರೆಗೆ 45 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ಲು. 1 ಎಕರೆಗೆ 45 ಲಕ್ಷ. ನೋಡಿ, ಫಸ್ಟ್ ಈ ಥರ ಮಣ್ಣಿತ್ತು, ಅದ್ರ ಮೇಲೆ ಇವರು ಬ್ಲ್ಯಾಕ್ ಮಲ್ ಹಾಕ್ಕೊಂಡಿರೋದು, ಬ್ಲ್ಯಾಕ್ ಸಾಯಿಲ್ ಹಾಕ್ಕೊಂಡಿರೋದು. ಏನಕ್ಕೆ ಅಂದರೆ ಕಬ್ಬು ಬೆಳೆಯೋಕ್ಕೆ ಬ್ಲ್ಯಾಕ್ ಸಾಯಿಲ್ ಸೂಕ್ತ. ಹಾಗಾಗಿ ಈ ಥರ ರೆಡ್ ಮಣ್ಣು ಗದ್ದೆನೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ತೋಟ ಮಾಡ್ಕೋತೀರ ಮಾಡ್ಕೊಳ್ಳಿ, ಗದ್ದೆ ಮಾಡ್ಕೋತೀರ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಬಟ್ ಚಾನಲ್ ಇದೆ ಒಂದು ಪಕ್ಕದಲ್ಲಿ, ಅಟ್ಯಾಚ್ಡ್ ಚಾನಲ್ ಇದೆ, ಆ ಚಾನಲ್ ಫೋಟೋನೂ ಹಾಕ್ತೀನಿ. ಸೊ ಮತ್ತು ಇನ್ನೊಂದು, 1 ಎಕರೆಗೆ 45 ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಇದು ಥರ ಚಾನಲ್ ಇದೆ, ಚಾನಲ್ಲು ಜಮೀನು ಪಕ್ಕ ಚಾನಲ್ ಇದೆ. ಈ ಥರ ಚಾನಲ್ ಬಂದಿದೆ ಜಮೀನು ಪಕ್ಕ, ಜಮೀನು ಅಟ್ಯಾಚ್ಡ್ ಚಾನಲ್ ಇದೆ. ಈ ಚಾನಲ್ ಪಕ್ಕದಲ್ಲೂ ರೋಡ್ ಇದೆ, ಎಲ್ಲರೂ ಓಡಾಡ್ಕೊಬೋದು. ಇಲ್ಲಾಂದರೆ ಮಾಮೂಲಿ 10 ಅಡಿ ರೋಡ್ ಬಿಟ್ಟಿದ್ದಾರೆ, ಅಣ್ಣ ತಮ್ಮಂದಿರೆಲ್ಲ ಸೇರಿ 10 ಅಡಿ ರೋಡ್ ಬಿಟ್ಟಿದ್ದಾರೆ, ಭಾಗ ಆಗಿದೆಲ್ಲ ಅವರು ಬಿಟ್ಟಿದ್ದಾರೆ. ಅದು ಇಲ್ಲ ನಕಾಸೆ ರೋಡು ಇದೆ, ನಕಾಸೆ ರೋಡು, ಚಾನಲ್ ರೋಡು.
ಇಲ್ಲಾಂದರೆ ಆ ಜಮೀನ ಅಣ್ಣ ತಮ್ಮ ಏನು ಮಾತಾಡ್ಕೊಂಡಿದಾರಲ್ಲ ಅವರು ಅದ್ರ ಮೇಲೆ ಓಡ್ಕೊಬೋದು, ನೋ ಪ್ರಾಬ್ಲಮ್. ರೋಡಂತೂ ಇದೆ, ಎರಡು ಕಡೆ ರೋಡ್ ಇದೆ. ಟೋಟಲ್ 2.5 ಎಕರೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. 1 ಎಕರೆಗೆ 45 ಲಕ್ಷ ಹೇಳ್ತಾರೆ. ಇವತ್ತು ಎದುರುಗಡೆ ಎದುರುಗಡೆ ಕೂತ್ಕೊಳ್ಳಿ, ಮಾತಾಡ್ಕೊಳ್ಳಿ. ಓನರ್ ಟು ಓನರ್ ಕೂರಿಸ್ತೀವಿ, ಮಾತಾಡ್ಕೊಳ್ಳಿ. ಕೇವಲ ಹುಲ್ಲಳ್ಳಿಯಿಂದ 2 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಜನರಲ್ ಪ್ರಾಪರ್ಟಿ, 1 ಎಕರೆ 45 ಲಕ್ಷ. ದಯವಿಟ್ಟು ರೋಡ್ ಕನ್ಫ್ಯೂಸ್ ಮಾಡ್ಕೊಬೇಡಿ. ಮೈಸೂರಿಂದ ಜಸ್ಟ್ 25 ಕಿಲೋಮೀಟರ್ ಅಷ್ಟೇ. ಇದೇ ಕಬಿನಿ, ಕಬಿನಿ ವಾಟರೇ ಬರ್ತಾ ಇರೋದು ಅಲ್ಲಿಗೆ ಚಾನಲ್ಲು. ಓಕೆನಾ? ಮಿಸ್ ಮಾಡ್ಕೊಬೇಡಿ ಆಪರ್ಚುನಿಟಿನ. ಮೈಸೂರಿಂದ ಕೇವಲ ಹಾಫ್ ಆನ್ ಅವರ್ ಜರ್ನಿ ಮೈಸೂರಿಂದ. ಇಷ್ಟು ಕಡಿಮೆ ಬೆಲೆಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಪರ್ ಏಕರ್ 45 ಲಕ್ಷಕ್ಕೆ. 24 ಅವರ್ಸ್ ವಾಟರ್ ಇದೆ, ಎಲ್ಲ ಸ್ಪೆಷಾಲಿಟಿ ಇದೆ. ಓಕೆನಾ? ಅಳತೆ ಮಾಡಿಸಿ, ಡೀಲ್ ಓಕೆ ಆಯಿತು ಅಂದರೆ ಅಳತೆ ಮಾಡಿಸಿ ಕೊಡ್ತಾರೆ. ನಾವು ಕಲ್ಲು ನೆಟ್ಕೊಬೇಕು. ಯಾರು ತಗೋತಾರೋ ಅವರು ಕಲ್ಲು ಹಾಕ್ಸ್ಕೋಬೇಕು, ಸುತ್ತಲೂ ಫೆನ್ಸ್ ಮಾಡಿಸ್ಕೋಬೇಕು. ಬೇಕು ಅಂದರೆ ಫೆನ್ಸ್ ಮಾಡಿಸ್ಕೋಬೋದು, ಇಲ್ಲಾಂದರೆ ಖಾಲಿ ಬಿಡ್ಬೋದು. ಓನರ್ ಇರೋದು ಬ್ಯಾಂಗ್ಳೂರಲ್ಲಿ. ನೋಡಿ, ಈ ಥರ ಇದೆ ಲ್ಯಾಂಡು. ಇದಕ್ಕೆ ಈ ಕಬಿನಿ ವಾಟ್ರ್ ಬರುತ್ತೆ ಅಲ್ಲಿಗೆ. 24 ಅವರ್ಸ್ ಹರಿತಾನೆ ಇರುತ್ತೆ ಕಬಿನಿ ವಾಟರ್. ಹಾಗಾಗಿ ಲ್ಯಾಂಡ್ ತುಂಬ ಚೆನ್ನಾಗಿದೆ. ರೆಡ್ಡು ಸಾಯಿಲು, ಗದ್ದೆನಾದರೂ ಮಾಡಿ, ತೋಟನಾದರೂ ಮಾಡಿ, ಓಕೆನಾ? ತುಂಬ ಚೆನ್ನಾಗಿದೆ ಲ್ಯಾಂಡು. ಯಾಕೆ ಅಂದರೆ ಓನರ್ ಇರೋದು ಬ್ಯಾಂಗ್ಳೂರಲ್ಲಿ, ಹಾಗಾಗಿ ಸೇಲ್ ಮಾಡಿಬಿಡ್ತಾವ್ರೆ. ಅಲ್ಲೆಲ್ಲ ಸೆಟ್ಲ್ ಆಗೋರು, ಅದಕ್ಕೋಸ್ಕರ. ಈ ಥರ ಕಬ್ಬು ಬೆಳೆದಿದ್ದಾರೆ ಇವಾಗ, ಕಬ್ಬು ಬೆಳೆದಿದ್ದಾರೆ ಈ ಥರ. ಹುಲ್ಲಳ್ಳಿಯಿಂದ 2.5 ಕಿಲೋಮೀಟ್ರು, ಹುಲ್ಲಳ್ಳಿ ಟೌನಿಂದ 2 ಕಿಲೋಮೀಟ್ರು, 2.5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಕಾಲೇಜ್ ಬರುತ್ತೆ ಅಲ್ಲಿ ಹುಲ್ಲಳ್ಳಿಯಲ್ಲಿ. ಹುಲ್ಲಳ್ಳಿ ಕಾಲೇಜಿಂದ ಸ್ವಲ್ಪ ಒಳಗಡೆ ಹೋಗಬೇಕು ಅಷ್ಟೇ. 2.5 ಕಿಲೋಮೀಟ್ರ್ ಆಗುತ್ತೆ ಟೌನ್ಗೆ, ಹುಲ್ಲಳ್ಳಿ ಟೌನ್ಗೆ. 1 ಎಕರೆ 45 ಲಕ್ಷ, ಕನ್ಫ್ಯೂಸ್ ಮಾಡ್ಕೋಬೇಡಿ. Thank you for watching. Bye.